Hello hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಶಾಪ್ನ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ ಡೆಕೋರೇಷನ್ ಐಟಮ್ಸ್ಗಳಿದಾಗಿರುತ್ತೆ. ಕಂಪ್ಲೀಟ್ ಹೋಲ್ಸೇಲ್ ಪ್ರೈಸ್ಗೆ ಸಿಗುತ್ತೆ ನಿಮಗೆ. ಬರ್ತ್ಡೇ ಡೆಕೋರೇಷನ್ಗೆ ಐಟಮ್ಸ್ಗಳು ಬೇಕಾ, ನಾಮಕರಣ ಅಥವಾ ವೆಡ್ಡಿಂಗ್ ಆ್ಯನಿವರ್ಸರಿ, ಎಂಗೇಜ್ಮೆಂಟು, ಹಲ್ದಿ ಫಂಕ್ಷನ್ಸು, ಈ ಥರ ಎಲ್ಲ ರೀತಿಯ ಫಂಕ್ಷನ್ಸ್ಗಳಿಗೆ ಇಲ್ಲಿ A to Z complete wholesale ಪ್ರೈಸ್ಗೆ ನಿಮಗೆ ಡೆಕೋರೇಷನ್ ಐಟಮ್ಸ್ಗಳನ್ನೋದು ಸಿಗುತ್ತೆ. ಸ್ಟಾರ್ಟಿಂಗ್ ಇಪ್ಪತ್ತೈದು ರೂಪಾಯಿಂದನೂ ಕೂಡ ವಸ್ತುಗಳು ಸಿಗುತ್ತೆ ಫ್ರೆಂಡ್ಸ್. ಇವ್ರ ಹತ್ರ ಹೋಲ್ಸೇಲ್ ಮತ್ತು ರೀಟೇಲ್ ಎರಡೂ ಕೂಡ ಸಿಗುತ್ತೆ. ಸೊ ರೀಟೇಲ್ ಬೇಕಂದರೆ ಶಾಪ್ ವಿಸಿಟ್ ಮಾಡಿ, ಕೊರಿಯರ್ ಬೇಕಂದರೆ ಮಿನಿಮಮ್ ಟೆನ್ ತೌಸಂಡ್ ಬಿಲ್ ಮಾಡಬೇಕಾಗುತ್ತೆ. ಯಾರಿಗಾದರೂ ಬಿಸ್ನೆಸ್ ಪರ್ಪೋಸಿಗೆ ಈ ಥರ ಐಟಮ್ಸ್ಗಳು ಬೇಕಂದರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಇವರ ಶಾಪ್ ಬಂದು ಬ್ಯಾಂಗ್ಳೂರ್ ಚಿಕ್ಕಪೇಟೆಯ ಕುಂಬಾರ್ಪೇಟೆನಲ್ಲಿ ಲೊಕೇಟ್ ಆಗಿರುತ್ತೆ. ಏನಾದರೂ ಬೇರೆ ಎಂಕ್ವೈರಿ ಇದ್ದರೆ ನೀವು ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಸ್ಟಾರ್ಟಿಂಗಲ್ಲಿ ನಾನು ಜಸ್ಟ್ ಹೈಲೈಟ್ಸ್ನ ಮಾತ್ರ ತೋರಿಸಿರ್ತೀನಿ ಫ್ರೆಂಡ್ಸ್, ಏನೆಲ್ಲ ವೆರೈಟೀಸ್ ಸಿಗುತ್ತೆ ಅಂತ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಸೊ ಎಲ್ಲ ಐಟಮ್ಸ್ಗಳಿಗೂ ವಿತ್ ಪ್ರೈಸಸ್ಸು ತಿಳಿಸಿರ್ತೀನಿ, ಎಷ್ಟೆಷ್ಟು ಪ್ರೈಸಸ್ ಆಗುತ್ತೆ ಐಟಮ್ಸ್ಗಳಿಗೆ ಅನ್ನೋದನ್ನ ಕಂಪ್ಲೀಟ್ ನಾನು ಪ್ರೈಸಸ್ನ ಕೂಡ ತಿಳಿಸಿರ್ತೀನಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಈಗ ಇವರ ಶಾಪ್ಗೆ ಹೇಗೆ ಹೋಗೋದು ಅನ್ನೋ ಲೊಕೇಶನ್ ಕೂಡ ನೋಡ್ಕೊಂಬರೋಣ. ಇದು avenue main road friends. Avenue main ರೋಡಲ್ಲಿ ನಿಮಗೆ ಬೂತ್ರಾ ಬುಕ್ ಸ್ಟೋರ್ ಅಂತ ಕಾಣಿಸುತ್ತೆ. ಸೊ ಆ ಶಾಪ್ ಪಕ್ಕದಲ್ಲೊಂದು ರೋಡ್ ಹೋಗುತ್ತೆ. ಈ ಸ್ಟ್ರೀಟಲ್ಲಿ ನಾವು ಮುಂದೆ ಹೋಗಬೇಕು. ಮುಂದೆ ಬಲಕ್ಕೆ ಟರ್ನ್ ಆಗಿ ಮತ್ತೆ ಲೆಫ್ಟಿಗೆ ಒಂದು ರೋಡ್ ಸಿಗುತ್ತೆ ನೋಡಿ. ಇಲ್ಲಿ ರೈಟ್ ಟರ್ನ್ ಆಗಿ ಮತ್ತೆ ಲೆಫ್ಟಿಗೆ ಒಂದು ರೋಡ್ ಬರುತ್ತೆ. ಈ ಲೆಫ್ಟಲ್ಲಿ ನಾವು ಮುಂದೆ ಹೋಗಬೇಕು. ಈ ರೋಡ್ನ ಕುಂಬಾರಪೇಟೆ ರೋಡ್ ಅಂತ ಕೂಡ ಕರೀತಾರೆ, ಯಾರು ಕೇಳಿದ್ರು ಹೇಳ್ತಾರೆ. ಸೊ ಇದೇ ರೋಡಲ್ಲಿ ನಾವು ಮುಂದೆ ಹೋದರೆ ಭಾರತ್ ಫ್ಯಾನ್ಸಿ ಸ್ಟೋರ್ ಅನ್ನೋದೊಂದು ಬೋರ್ಡ್ ಕಾಣಿಸುತ್ತೆ, ಬ್ಲೂ ಕಲರು ನೋಡಿ. ಹೀಗೆ ಮುಂದೆ ಹೋದರೆ ನಿಮಗೆ ಭಾರತ್ ಫ್ಯಾನ್ಸಿ ಸ್ಟೋರ್ ಅನ್ನೋದೊಂದು ಬ್ಲೂ ಕಲರ್ ಬೋರ್ಡ್ ಕಾಣಿಸ್ತಿದೆಯಲ್ಲ, ಸೊ ಅಲ್ಲಿ ಇವರ ಶಾಪ್ ಲೊಕೇಟ್ ಆಗಿರುತ್ತೆ. ಈ ಬಿಲ್ಡಿಂಗ್ನ ಎಲ್ ಸಿ ಕಾಂಪ್ಲೆಕ್ಸ್ ಅಂದರೆ LAKSHMI COMMERCIAL COMPLEX ಅಂತ ಕೂಡ ಕರೀತಾರೆ. ಸೊ ಲಕ್ಷ್ಮಿ ಕಮರ್ಷಿಯಲ್ ಕಾಂಪ್ಲೆಕ್ಸಲ್ಲಿ ವಿಶಾಲ್ ಡೆಕೋರೇಷನ್ ಅಂತ ಕೇಳಿದ್ರೆ ಯಾರು ಬೇಕಿದ್ರು ಹೇಳ್ತಾರೆ. ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರೇ ನಿಮಗೆ ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ಬನ್ನಿ ಈಗ ಕಲೆಕ್ಷನ್ಸ್ ನೋಡ್ಕೊಂಬರೋಣ ಮತ್ತು ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ.
ಹಲೋ ಸರ್, ಶಾಪ್ ಎಲ್ಲಿ ಬರುತ್ತೆ?
ಹಲೋ, ನಮಸ್ತೆ ಸರ್. ನಮ್ಮ KUMBARPET main road, Vishal decoration, Kumbarpet main road.
Vishal decoration. Okay, ಏನು ಕಲೆಕ್ಷನ್ ಸಿಗುತ್ತೆ ಸರ್?
ನಮ್ಮ ಕಡೆ birthday decoration, events item, wholesale shop ಸಿಗುತ್ತೆ ಎಲ್ಲ.
ಹ್ಞೂ Okay, ಹೋಲ್ಸೇಲ್ ಶಾಪ್ ಇದು. ರಿಟೇಲ್ಗೂ ಸಿಗುತ್ತಾ? ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಕೊರಿಯರ್ ಆಪ್ಷನ್ ಇದೆಯಾ?
ರಿಟೇಲ್ ಸಿಗುತ್ತೆ. Courier all over India delivery.
Okay, ಎಲ್ಲ return gift, sorry birthday decoration ಐಟಮ್ಸ್ಗಳು.
Decoration, birthday decoration.
Okay, starting price sir?
Starting price twenty five rupees ಇರುತ್ತೆ. Balloon packet, balloon balloon packet ಒಂದು ಪ್ಯಾಕೆಟ್ ಬರುತ್ತೆ, twenty five piece, twenty five rupees starting packet packet.
Twenty five rupees balloon packet. Okay, one okay ಒಂದು ಪ್ಯಾಕೆಟು ಒಂದು ಪ್ಯಾಕೆಟ್ ಟ್ವೆಂಟಿ ಫೈವ್ ರುಪೀಸ್ ಅಂತೆ ನೋಡಿ.
ಹ್ಞೂ
ಸೊ ರೀಟೇಲು ಸಿಗುತ್ತೆ, ಹೋಲ್ಸೇಲು ಸಿಗುತ್ತೆ. ಹೋಲ್ಸೇಲ್ಗೆ ನಿಮಗೆ ಕೊರಿಯರ್ ಆಪ್ಷನ್ ಕೂಡ ಇರುತ್ತೆ. ಸೊ ಹೋಲ್ಸೇಲ್ಗೆ ಎಷ್ಟು ಮಿನಿಮಮ್ ಬಿಲ್ ಮಾಡಬೇಕು?
ಮಿನಿಮಮ್ ಕಸ್ಟಮರ್ ಮೇಲೆ depend, ten thousand.
Ten thousand. Okay, so next variety
Balloons balloons ಹತ್ರ three four five
ಬಲೂನ್ಸಲ್ಲಿ starting twenty five ರುಪೀಸಿಂದ up to ಯಾವ ಪ್ರೈಸ್ವರೆಗೂ ಸಿಗ್ಬೋದು sir?
seventy five.
Seventy five
Chrome balloon ಇರುತ್ತೆ, seventy five rupees.
seventy five rupees.
Chrome balloon fifty piece.
ಎಷ್ಟು ಪೀಸ್ ಇರುತ್ತೆ sir? Fifty piece, ಐವತ್ತು ಪೀಸ್ ಇರುತ್ತಂತೆ. ಸೊ ಇದೆಲ್ಲ ಸೆವೆಂಟಿ ಫೈವು. ಈಗ ಹೇಳ್ತಿರೋದೆಲ್ಲ ಹೋಲ್ಸೇಲ್ ಪ್ರೈಸ್ ಅಲ್ಲ ಸರ್?
Wholesale ಸ್ವಲ್ಪ ಬೇರೆ, ಜಾಸ್ತಿ ಏನಿಲ್ಲ.
ರೀಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ. ಓಕೆ, ಸೊ ರೀಟೇಲ್ಗೆ ಬೇರೆ ಪ್ರೈಸಸ್ ಇದೆ. ಈಗ ಹೇಳ್ತಿರೋದೆಲ್ಲ ಹೋಲ್ಸೇಲ್ ಪ್ರೈಸು.
ಇದು ಬ್ರ್ಯಾಂಡ್
ಏನೇ ಡೌಟ್ಸ್ ಇದ್ರೂ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ವಿಶಾಲ್ ಡೆಕೋರೇಷನ್ ಅಂತ ಕುಂಬಾರ್ಪೇಟೆಯಲ್ಲಿ ಲೊಕೇಟ್ ಆಗಿರುತ್ತೆ. ಓಕೆ, ಬಲೂನಲ್ಲೇ ತುಂಬ ಆಪ್ಷನ್ಸ್ ಇದೆ ಫ್ರೆಂಡ್ಸ್.
ಸೆವೆಂಟಿ.
ಸ್ಟಾರ್ಟಿಂಗ್ ಟ್ವೆಂಟಿ ಫೈವ್ ರುಪೀಸಿಂದ ಸೆವೆಂಟಿ ಫೈವ್ ರುಪೀಸ್ವರೆಗೂ ಪರ್ ಪ್ಯಾಕೆಟ್ ಸಿಗುತ್ತೆ ನಿಮಗೆ.
ಹ್ಞೂ ಕ್ವಾಲಿಟಿ Forty five rupees full combo full combo set.
Forty five rupees combo set. So birthday ಡೆಕೋರೇಷನ್ಗೆ background screen ಹಾಕ್ತೀವಲ್ಲ ಆ ಥರದ್ದು ನೋಡಿ, ಶೈನಿಂಗ್ ಇದೆ. ಸೊ ಇದ್ರಲ್ಲಿ ಕಲರ್ ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ, ಚೆನ್ನಾಗಿದೆ. ಇದೆಲ್ಲ ಎಷ್ಟು sir price?
Forty five rupees
Forty five rupees. ಇದೆಲ್ಲ ಹೋಲ್ಸೇಲ್, ಇದು ಕೂಡ ಪ್ರೈಸು.
wholesale.
Okay.
ಈ ಟೈಪ್ ಬೇಕಂದ್ರೆ ಕೋಲ್ಡ್ ಫೈರ್ ಮಷಿನ್ ಬೇಕಂದ್ರೆ ಕೋಲ್ಡ್ ಫೈರ್ ಮಷಿನ್ನು ಸಿಕ್ಬಿಡುತ್ತೆ.
ಹಾಂ ಹಾಂ thousand six hundred.
Thousand six hundred rupees. Yes, ಅಂತ ಕಟ್ಔಟ್ ಸಿಕ್ಬಿಡುತ್ತೆ.
Okay. Cutouts ಕಾರ್ಟೂನಲ್ಲಿ.
ಈ ಟೈಪ್ ಬೇರೆ ಬೇರೆ cartoons four pieces.
Okay, four piece ಇರುತ್ತಾ?
ಹಾಂ ಮ್ಯಾಮ್, ಇದರಲ್ಲಿ ಇನ್ನೊಂದು ವೆರೈಟೀಸ್ ಸಿಕ್ಬಿಡುತ್ತೆ.
ಓಕೆ, ಕೊಡಿ. ಚೆನ್ನಾಗಿದೆ ನೋಡಿ ಕಾರ್ಟೂನ್ ಡಿಸೈನು. ಇನ್ನೂ ವೆರೈಟೀಸ್ ಇದೆ ಅಂತೆ.
ಈ ಟೈಪ್ ಕೇಕ್ ಟಾಪರ್ ಬೇಕಂದ್ರೆ ಕೇಕ್ ಟಾಪರ್ನು ಸಿಕ್ಬಿಡುತ್ತೆ.
ಓಕೆ, ಇದೆಷ್ಟು ಸರ್ ಇದು?
ಹಾಂ, ಇದು sixty rupees four piece four piece.
Sixty rupees four piece. Okay, ನೋಡಿ ಇದು ಚೆನ್ನಾಗಿದೆ ಬರ್ತಡೇ ಇದು. ಸೊ ಇದೆಷ್ಟು ಸರ್ ಇದು?
ಇದು cake topper thirty rupees.
Thirty rupees cake topper.
ಈ ಟೈಪ್ ಸ್ಲ್ಯಾಶ್ ಬೇಕಂದ್ರೆ ಸ್ಲ್ಯಾಶ್ನು ಸಿಕ್ಬಿಡುತ್ತೆ. Mom to be, baby shower, bride to be, birthday girl, birthday boy, ಈ ಟೈಪ್ನು ಇಷ್ಟ ಟ್ವೆಂಟಿ ರುಪೀಸ್.
Okay. ಹಾಂ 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 ಓಕೆ, ಟ್ವೆಂಟಿ ರುಪೀಸು.
ಹಾಂ ಮ್ಯಾಮ್, ಸಿಂಗಲ್ ಪೀಸ್ನು ಕೊಡಿ.
ಇದು ಸಿಂಗಲ್ ಪೀಸು ತೊಗೋಬೋದಲ್ಲ? ಶಾಪಿಗೆ ಬಂದರೆ ಸಿಂಗಲ್ ಪೀಸು ಕೊಡ್ತಾರೆ.
ಹ್ಞೂ, ಈ ಟೈಪ್ ಬೇಕಂತ happy birthday banner twenty rupees starting.
happy birthday Banner ಇದು Twenty rupees.
ಹಾಂ, twenty rupees starting ಇರುತ್ತೆ.
Okay, ಅದ್ರಲ್ಲಿ ಬೇರೆ ಬೇರೆ ವೆರೈಟಿ ಇದೆ.
Thirty rupees, forty rupees, thirty five rupees.
ಸೊ ವೆರೈಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಇದೆಷ್ಟು ಇದೆಷ್ಟು ಸರ್?
ಇದು twenty five rupees, thirty rupees.
ಇದು ತರ್ಟಿ ರುಪೀಸು.
ಇದರಲ್ಲಿ ಇನ್ನೊಂದು happy birthday, anniversary, bride to be ಎಲ್ಲ ಸಿಕ್ಬಿಡುತ್ತೆ.
okay, ಎಲ್ಲ ಸಿಗುತ್ತೆ.
ಎಸ್,
ಹ್ಯಾಪಿ ಬರ್ಡೇ, ಹ್ಯಾಪಿ ಆ್ಯನಿವರ್ಸರಿ ಡಿಫ್ರೆಂಟಲ್ಲಿ ಸಿಗುತ್ತೆ ಫ್ರೆಂಡ್ಸ್ ನಿಮಗೆ.
ಸ್ವಲ್ಪ ಗ್ರ್ಯಾಂಡ್ ಬೇಕಂದ್ರೆ grand half birthday, one year birthday, first birthday.
Okay, ಸ್ವಲ್ಪ ಗ್ರ್ಯಾಂಡ್ ಇರೋದು ಇದು, ಚೆನ್ನಾಗಿದೆ.
ಇದು ಕಾರ್ಟೂನ್ ಕ್ಯಾರೆಕ್ಟರ್ ಬೇಕಂದ್ರೆ ಕಾರ್ಟೂನ್ ಕ್ಯಾರೆಕ್ಟರ್ ತುಂಬ ವೆರೈಟೀಸ್ ಇರುತ್ತೆ.
ಓಕೆ, ಇದೆಲ್ಲ ಎಷ್ಟು ಸರ್?
ಇದು thirty rupees, forty rupees ಎಲ್ಲ ಫಿಫ್ಟಿ rupees ಒಳಗಡೆ ರೇಂಜ್.
Thirty rupees, forty rupees. Okay ಓಕೆ, ಐವತ್ತು ರೂಪಾಯಿ ಒಳಗಡೆನೆ ಸಿಕ್ಬಿಡತ್ತಂತೆ.
ಇದು ಬಲೂನ್ ಮಾಡೋದು, happy birthday balloon.
Happy birthday.
ಹಾಂ, ಫಿಫ್ಟಿ ರುಪೀಸ್.
ಓಕೆ, ಬಲ್ ಹ್ಞೂ ಚೆನ್ನಾಗಿದೆ ನೋಡಿ, Fifty rupees. Okay.
ಈ ಟೈಪ್ ಬೇಕಂದ್ರೆ ಕಾರ್ಟೂನ್ ಕ್ಯಾರೆಕ್ಟರ್ಸ್ ಇದು one year, first year theme ಏನಾದರೂ ಬೇಕಂದ್ರೆ ಥೀಮ್ ಸೆಟ್ಟು.
ಹ್ಞೂ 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 ಓಕೆ, ಅರವತ್ತು ರೂಪಾಯಿ ಥೀಮ್ ಸೆಟ್ಟು, ಚೆನ್ನಾಗಿದೆ ನೋಡಿ.
ಓಕೆ, ಇದು ಸಿಕ್ಸ್ಟಿ ರುಪೀಸ್, ಸೆವೆಂಟಿ ರುಪೀಸ್. ಹಾಂ, sixty, seventy, eighty, ninety, ninety five ತಕ್ಕ ಲಾಸ್ಟ್ ರೇಂಜ್ ಇರುತ್ತೆ.
ಹಾಂ ಹಾಂ ಓಕೆ,
ಫಾಯಿಲ್, ಪಾಪು ಫಾಯಿಲ್, ಸಿಂಗಲ್ ಸಿಂಗಲ್ ಫಾಯಿಲ್ ಬೇಕಂದ್ರೆ ಸಿಂಗಲ್ ಸಿಂಗಲ್ ಫಾಯಿಲ್.
ಸಿಂಗ್ ಸಿಂಗಲು ಸಿಗುತ್ತೆ.
ಹಾಂ,
ಓಕೆ, ಇದೆಲ್ಲ ಪ್ರೈಸು thirty ರುಪೀಸಲ್ಲಿ.
ಪ್ರೈಸ್ ಎಲ್ಲ thirty rupees, thirty five thirty five rupees
okay, thirty ರುಪೀಸಿಂದ ಸ್ಟಾ ಅಪ್ ಟು ಹಂಡ್ರೆಡ್ ರುಪೀಸ್ ಒಳಗಡೆ ಸಿಗ್ಬಿಡುತ್ತಲ್ಲ, ಸ್ವಲ್ಪ ಕ್ವಾಲಿಟಿ ಮೇಲೆ.
ಸಿಗ್ಬಿಡುತ್ತೆ. ಕ್ವಾಲಿಟಿ ಸಿಗ್ಬಿಡುತ್ತೆ.
ಓಕೆ, ಇದೆಲ್ಲ ಒನ್ ಟೆನ್ ಅಂತ ನೋಡಿ.
ಬಲೂನ್ ಸ್ಪ್ರೇ ಇದು
ಹ್ಞೂ, ಚೆನ್ನಾಗಿದೆ ಬಲೂನ್ ಸ್ಪ್ರೇ. ಆ್ಯಂಡ್ ಇದೇನಿದು?
ಇದು ಇದು ಕೋಲ್ಡ್ ಫೈರ್. ಇದು ಕೋಲ್ಡ್ ಫೈರ್.
ಓಕೆ,
ಇದು ಕೋಲ್ಡ್ ಫೈರ್ ರುಪೀಸ್ ತರ್ಟಿ ಫೈವ್ ರುಪೀಸಿಂದ starting two hundred
ಹಾಂ ಹಾಂ thirty five rupees up to two hundred ರುಪೀಸ್ವರೆಗೂ ಸಿಗುತ್ತೆ.
two hundred ರುಪೀಸ್ನು ಸಿಗುತ್ತೆ.
ಓಕೆ, ಹ್ಞೂ, ಕ್ವಾಲಿಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ.
ಕ್ವಾಲಿಟಿ ಮೇಲೆ ಡಿಫ್ರೆಂಟ್ ನೋಡಿ. ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕ್ವಾಲಿಟಿ, ರಾಕ್ star.
ಹ್ಞೂ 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 ಓಕೆ,
ಇದೆಲ್ಲ ಕೋಲ್ಡ್ ಫೈರ್ ತರ್ಟಿ ರುಪೀಸಿಂದ ಸ್ಟಾರ್ಟಿಂಗ್ ಇರುತ್ತೆ.
ತರ್ಟಿ ರುಪೀಸಿಂದ ಸ್ಟಾರ್ಟಿಂಗ್. ಓಕೆ, ಇಲ್ಲೇನು ಬೇರೆ ಬೇರೆ ಇದೆ.
ಹಾಂ, ಇದೆಲ್ಲ ವೆರೈಟೀಸ್ ನೋಡಿ.
ಸೊ ಎಲ್ಲ ತೋರ್ಸೋಕ್ಕಾಗೋದಿಲ್ಲ, ಸ್ಯಾಂಪಲ್ ಒನ್ಸ್ ಒಂದೊಂದು ತೋರಿಸ್ತಾ ಇದೀವಿ ಅಷ್ಟೇ. ಸೊ ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅಂದರೆ ಕೊರಿಯರ್ ಆಪ್ಷನ್ ಕೂಡ ಸಿಗುತ್ತೆ.
ನೆಕ್ಸ್ಟ್ ಸೈಡ್ ಗೋಡೌನ್ ಇದೆ.
ಇವ್ರದೇ ಒಂದು ಗೋಡನ್ ಕೂಡ ಇದೆ, ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು.
ಈ ಟೈಪ್ ಎಲ್ಲ ಹ್ಯಾಪಿ ಬರ್ಡೇ ಲೈಟಿಂಗ್ ಬೇಕಂತ happy birthday lighting eight fifty eight fifty rupees
ಇದೆಲ್ಲ ಎಲ್ ಇ ಡಿ ಲೈಟಿಂಗ್ ಅಲ್ಲ, ಬರ್ತ್ಡೇ ಇದು eight fifty rupees. ಇದರಲ್ಲಿ ಬಿಗ್ ಸೈಜು ಸಿಗುತ್ತೆ, ಸ್ಮಾಲು ಸಿಗುತ್ತೆ ಫ್ರೆಂಡ್ಸ್ ನಿಮಗೆ.
variety ಸಿಗುತ್ತೆ.
Starting price eight fifty rupees.
Eight fifty rupees. Anniversary, bride to be, baby shower, get together, oh baby ಎಲ್ಲ ಒಂದೇ ರೇಟ್
Okay okay, ಎಲ್ಲದೂ ಸಿಗುತ್ತೆ. ಎಲ್ಲದೂ ಬ್ಯಾಕ್ಗ್ರೌಂಡು ಈ ಥರ ಎಲ್ ಇ ಡಿ ಲೈಟ್ಸ್ ಇರೋದು ಸಿಗುತ್ತೆ.
ಸಿಗುತ್ತೆ. ಇದರಲ್ಲಿ ಏನಾದರೂ ಕಸ್ಟಮೈಸ್ ಬೇಕಂದ್ರೆ ಕಸ್ಟಮೈಸ್ ಮಾಡ್ಕೊಡ್ತೀನಿ ನಾನು ಮನ್ ಹಾಂ ಮ್ಯಾಮ್, ನೆಕ್ಸ್ಟ್ ಸೈಡ್ ಗೋಡೌನ್ ಬರ್ತೀವಿ.
ಹ್ಯಾಪಿ ಬರ್ಡೇ, ಹ್ಯಾಪಿ ಆನಿವರ್ಸರಿ. ಕಸ್ಟಮೈಸ್ ಇದೆಯಾ? ಓಕೆ,
ಅಂತ car car ribbon, satin ribbon ಏನಾದರೂ ಪ್ಯಾಕಿಂಗ್ ಮಾಡೋದಕ್ಕೆ.
Okay, ಪ್ಯಾಕಿಂಗ್ ಮಾಡೋದಕ್ಕೆ.
ಹಾಂ, ten rupees,
ಓಕೆ, ಇದೆಲ್ಲ starting price ten rupees ಅಷ್ಟೇ. ಓಕೆ, ಇದು ಒಂದು ಪ್ಯಾಕೆಟ್ ತೊಗೊಂಡ್ರೆ fifty rupees.
five fifty rupees full.
Okay, so wholesale ಪ್ರೈಸೇ ಇದು ಟೆನ್ ರುಪೀಸ್ ಇರೋದು. ಸೊ ನಿಮಗೆ ಫಿಫ್ಟಿ ರುಪೀಸಿಗೆ ಬಂದ್ಬಿಡುತ್ತೆ. ಐದು ಪೀಸ್ ಇದೆ ಇದರಲ್ಲಿ.
ಇದು ಎಲ್ಲ ಲೈಟ್ ಸ್ಟ್ಯಾಂಡ್, ಇದು ಎಲ್ಲ ಬೇಕಂತ ಇದು.
ಲೈಟ್ ಸ್ಟ್ಯಾಂಡು. ಓಕೆ, ಇದೆಲ್ಲ ಲೈಟ್ ಸ್ಟ್ಯಾಂಡ್ ಅಂತ. ಇದು ಗೋಡೌನ್ ಅವ್ರದ್ದು. ನಿಮಗೆ ಈವೆಂಟ್ ಅರೇಂಜ್ ಮಾಡೋದಕ್ಕೂ ಅದ್ರದ್ದು ಐಟಮ್ ಸಿಗುತ್ತೆ ಇವ್ರ ಹತ್ರ. ನೋಡಿ, ಫುಲ್ಲು ಸ್ಟಾಕ್ ಇದೆ ಈವೆಂಟ್ ಡೆಕೋರೇಷನ್ ಐಟಮ್ಸ್ಗಳು. ಸೊ ನೋಡಿ, ಈವೆಂಟ್ ಡೆಕೋರೇಷನ್ಗೆ ಪ್ರತಿಯೊಂದು ಐಟಮ್ ಸಿಗುತ್ತೆ.
ಈ ಟೈಪ್ ಲೆಟರ್ಸ್ ಬೇಕಂತ ಲೆಟರ್ನು ಸಿಗ್ಬಿಡುತ್ತೆ, seventy five rupees.
Okay, seventy five rupees ಲೆಟರ್ಸ್ಗಳು.
ಹಾಂ,
ಎಲ್ ಇ ಡಿ ಲೈಟ್ ಬರುತ್ತೆ ಇದರಲ್ಲಿ. So seventy five rupees.
cake Cake stand ಬೇಕಂತ ಕೇಕ್ ಸ್ಟ್ಯಾಂಡು ಸಿಗ್ಬಿಡುತ್ತೆ, three fifty three three fifty ರುಪೀಸಿಂದ starting, ಸಿಕ್ಸ್ ಹಂಡ್ರೆಡ್, ಮುನ್ನೂರ ಐವತ್ತು ಸಿಗ್ತದೆ.
Cake stand three fifty rupees. Okay, ಬರೀ ಮುನ್ನೂರೈವತ್ತು, ಅಪ್ ಟು ಸಿಕ್ಸ್ ಹಂಡ್ರೆಡ್ವರೆಗೂ ಸಿಗುತ್ತಂತೆ. ಸೈಜಸ್ಸು ಅವೈಲಬಲ್ ಇದೆಯಾ ಇದರಲ್ಲಿ?
ಎಲ್ಲ ಸೈಜ್, ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಇದೆ.
ಓಕೆ, ಹಾಂ, okay, background decoration round ಶೇಪಲ್ಲಿ ಬರೋ ಥರ ಮಾಡ್ಕೋತಾರಲ್ಲ, ಸೊ ಆ ಥರದ್ದು nine hundred rupees.
ಇದು ಫುಲ್ ರೌಂಡ್ ರಿಂಗ್ ಡೆಕೋರೇಷನ್ ಮಾಡ್ತಾರೆ ಇವೆಂಟ್ ಅವರ, full round ring, round shape, nine hundred rupees, full metal body, full heavy.
Full heavy metal. Okay,
ಈ ಟೈಪ್ ಬೇಕಂತ ಇದು ಟೈಪ್ ಬೇಕಂತ ಇದು welcome stand, entry Stand ಹಾಕ್ತಾರೆ, welcome stand five fifty rupees ಅಂತ ಇದನ್ನು ಬರುತ್ತೆ.
welcome stand. ಹ್ಞೂ, welcome stand five fifty rupees.
Welcome stand five fifty five fifty rupees
Welcome stand five fifty rupees.
with stand ಬರುತ್ತೆ, adjustable, big small big.
Adjustable ಇದೆ.
ಹಾಂ, ಈ ಟೈಪ್ ಬೇಕಂದ್ರೆ ಇದು balloon machine
Okay, balloon machine
seven eighty rupees, double nozzle heavy machine, ಹಾಂ ಸೆವೆನ್ ಏಯ್ಟಿ.
seven eighty rupees ಅಂತೆ. balloon machine heavy ಮಷೀನಾ? ಹಾಂ, ಏಳ್ನೂರ ಎಂಬತ್ತು ರೂಪಾಯಿ, ಸೆವೆನ್ ಏಯ್ಟಿ ರುಪೀಸು. ಓಕೆ,
ಈ ಟೈಪ್ ಬೇಕಂದ್ರೆ ಎಲ್ಲ ಐಟಮ್ ಇಟ್ಟು ಸಿಗುತ್ತೆ. Cake stand, metal box, different different varieties.
ಹಾಂ ಹಾಂ ಹಾಂ
ಈ ಟೈಪ್ ಬೇಕಂದ್ರೆ ಎಲ್ಲ ತ್ರೀ
ಓಕೆ, ಬೇರೆ ಬೇರೆ ಡಿಸೈನಲ್ಲಿ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ನೋಡಿ, ಇದೆಲ್ಲ ಚೆನ್ನ ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ನೀವು ಎಂಗೇಜ್ಮೆಂಟಿಗೆ ರಿಂಗ್ ಇಟ್ಟು ಕೆಳಗಡೆ ಡೆಕೋರೇಷನ್ ಮಾಡ್ಕೋತೀವಿ ಅಂದ್ರೂ ಮಾಡ್ಕೋಬೋದು. ತುಂಬಾ ಐಟಮ್ಸ್ ಇದೆ, ಎಲ್ಲ ಕಸ್ಟಮೈಸೇಷನ್ ಮಾಡಿ ಕೊಡ್ತಾರೆ.
ಟೋಟಲ್ ಕಸ್ಟಮೈಸ್. ಇದು ಎಲ್ಲ ಪಾನಿಪುರಿ ಸ್ಟ್ಯಾಂಡ್, ಸೆಟ್ ಆಫ್ ಬೇಕು ತ್ರೀ ಅಂತ ಪಾನಿಪುರಿ.
ಪಾನಿಪುರಿ ಸ್ಟ್ಯಾಂಡಾ?
ಇದರಲ್ಲಿ different different varieties ಇರುತ್ತೆ.
okay, so ಪಾನಿಪುರಿ ಸ್ಟ್ಯಾಂಡ್ ಕೂಡ ಇದೆ ನೋಡಿ. ಎಷ್ಟು sir ಇದು?
Two thousand two thousand rupees set of three, set of three.
Two thousand rupees set of three. Okay, ಮೂರು ಪೀಸ್ ಬರುತ್ತೆ, ಟೂ ತೌಸಂಡ್ ರುಪೀಸು.
Yes, ಈ ಟೈಪ್
ಎಲ್ಲ ಮೆಟಲು, ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ.
ಬ್ಯಾಕ್ ಸೈಡ್ ಸಿಮ್ಮರ್ ಬೇಕಂದ್ರೆ sixty five rupees.
Sixty five rupees.
ಹಾಂ, ಇದು back side shimmer, back side.
ಓಕೆ, ಇದೇನಿದು? Okay, back side.
ಹ್ಞೂ
ಓ, ತುಂಬ ಚೆನ್ನಾಗಿದೆ ನೋಡಿ. ಬ್ಯಾಕ್ ಸೈಡ್ಗೆ ಇದನ್ನು ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ.
ಹ್ಞೂ
ಸೊ ಹೈಲೈಟ್ ಇರುತ್ತೆ. ಇಲ್ಲೆಲ್ಲ ಫುಲ್ಲು ಸ್ಟಾಕ್ ಇದೆ, ಗೋಡೌನ್ ಆಗಿರೋದ್ರಿಂದ.
ಕೇಕ್ ಸ್ಟ್ಯಾಂಡ್ ಇದು ಬರೀ ಡೆಮೋ ಗೋಡನ್, ಇನ್ನೊಂದು ನಮಗೆ ದೊಡ್ಡ ಎರಡು ಗೋಡನ್ ಆಯ್ತಾ ಇದು.
ಇನ್ನೂ ಎರಡು ಗೋಡೌನ್ ಇದೆ.
ಹ್ಞೂ ಇದು ಬರೀ ಎಮರ್ಜೆನ್ಸಿ ಒಂದು ಈ type symbol symbol butterfly, love.
ಓಕೆ, ಸೊ ನೋಡಿ, ಈ ಥರ ಎಲ್ಲ ಸಿಗುತ್ತೆ ಸಿಂಬಲ್ಲು. butterfly design ಮತ್ತು Alphabetical ಬೇಕಾ, ಝೀಬ್ರಾ ಡಿಸೈನ್ ಬೇಕಾ, ಇದೆಲ್ಲ L E D with L E D lights ಬರುತ್ತೆ.
Yes
ಚೆನ್ನಾಗಿದೆ ನೋಡಿ. ನಿಮಗೆ ಯಾವುದು alphabetical A B C D ಬೇಕು ತೊಗೋಬೋದು. ಚೆನ್ನಾಗಿದೆ ಡಿಸೈನ್ಸ್ ಇದೆಲ್ಲ. ಸೊ ಸೆವೆಂಟಿ ಫೈವ್ ಇದು.
yes
okay, ಚೆನ್ನಾಗಿದೆ ನೋಡಿ. ಇದೆಲ್ಲ ಫುಲ್ಲು ಸ್ಟಾಕ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಿ ಫ್ರೆಂಡ್ಸ್.
ಈ ಟೈಪ್ ಐಸ್ ಪಾಟ್ ಬೇಕಂತ ಐಸ್ ಪಾಟ್ನು ಸಿಕ್ಬಿಡುತ್ತೆ.
High spot.
ಹ್ಞೂ okay, ice pot nine fifty rupees.
Okay, nine fifty rupees. Wow, high spot ಅಂತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ.
ಈ type
ನೈನ್ ಫಿಫ್ಟಿ ರುಪೀಸ್ ಆಗುತ್ತೆ ಇದು. ಸೊ ವಿತ್ ಸ್ಟ್ಯಾಂಡ್ ಬಂದ್ಬಿಡುತ್ತೆ, with box.
with stand, with box, with heater.
Okay, with heater, ಚೆನ್ನಾಗಿದೆ. ಸೊ ಇದೆಲ್ಲ
ಇದು ಎಲ್ಲ Green mat back side decoration ಮಾಡೋದು
ಇದು ಕೂಡ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆ ಗ್ರೀನ್ ಮ್ಯಾಟ್ಗಳು. ಸೊ ಸ್ಯಾಂಪಲ್ಗೆ ಇಲ್ಲಿ ಇಷ್ಟು ಇಟ್ಟಿದ್ದಾರೆ.
ninety five rupees
ಇವ್ರದ್ದು ಇನ್ನೂ ಎರಡು ಗೋಡೌನ್ ಇದೆ. ತುಂಬ ಲಾಟ್ ಲಾಟ್ ಬೇಕಾದರೂ ತೊಗೋಬೋದು. ಯಾರಾದರೂ ಬಿಸ್ನೆಸ್ ಪರ್ಪೋಸಿಗೆ ಬೇಕು ಅಂದರೆ ಇವರ ಶಾಪ್ನ ಒಂದ್ಸಲ ವಿಸಿಟ್ ಮಾಡಿ ಫ್ರೆಂಡ್ಸ್. ಜಾಸ್ತಿ quantity ಬೇಕು, ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅಂದರೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ.
ninety all over India.
Minimum ಇಪ್ಪತ್ತು ಸಾವಿರ ಬಿಲ್ ಮಾಡಬೇಕು. ಆಲ್ ಓವರ್ ಇಂಡಿಯಾ ನಿಮಗೆ ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ.
ಇದು back side stand ten by ten ಬರುತ್ತೆ two thousand rupees.
Two thousand rupees. Back side ಡೆಕೋರೇಷನ್ಗೆ ಸ್ಟ್ಯಾಂಡ್ಗಳು, heavy weight metal item.
Ten by ten full heavy weight.
Okay, so ಇಲ್ಲಿ ಇನ್ನೂ ಇದೆ, ಸೈಜ್ ವೈಸು ಸಿಗುತ್ತೆ ಫ್ರೆಂಡ್ಸ್. ಚೆನ್ನಾಗಿದೆ.
ಅಂದ್ರೆ cycle decoration thousand hundred rupees metal body.
Cycle decoration thousand hundred rupees. Metal body, heavy weight ಇದೆ ಫ್ರೆಂಡ್ಸ್ ಇದು.
ಹಾಂ,
ಸೊ ಸೈಕಲ್ ಡಿಸೈನ್ ಇರುವಂಥದ್ದು thousand hundred.
Cold fire gun ಎಲ್ಲ A to Z event product ಸಿಗುತ್ತೆ.
Event decoration item ಪ್ರತಿಯೊಂದು ಸಿಗುತ್ತೆ ನೋಡಿ. ಇಲ್ಲೆಲ್ಲ ಫುಲ್ಲು ಸ್ಟಾಕ್ ಇದೆ. ನಿಮಗೆ ಕಸ್ಟಮೈಸೇಷನ್ ಕೂಡ ಅವೈಲಬಲ್ ಇರುತ್ತೆ. All over India courier facility ಕೂಡ ಅವೈಲಬಲ್ ಇರುತ್ತೆ ನೋಡಿ. ಇಲ್ಲೆಲ್ಲ ಇದೆಲ್ಲ ಫುಲ್ ಅದೇನೆ ಕೇಕ್ ಸ್ಟ್ಯಾಂಡ್ಗಳು, ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಐಟಮ್ಸು, ಹಾಗೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮ್ಯಾಟ್ಸ್ಗಳು ಸಿಗುತ್ತೆ. ಇದೆಲ್ಲ ಎಷ್ಟು ಸರ್?
ಹಾಂ, ತರ್ಟಿ ರುಪೀಸಿಂದ starting cap cap set ten piece
starting thirty rupees. ಅಂದರೆ single Pisa ಇಲ್ಲ ಸೆಟ್ಟಾ? Set ten piece thirty rupees. Okay, ಎಷ್ಟು ಪೀಸ್ ಇರುತ್ತೆ?
ten piece ಇರುತ್ತೆ ಪ್ಯಾಕೆಟ್.
ಟೆನ್ ಪೀಸ್ ಇರುತ್ತೆ. ಓಕೆ, ನೋಡಿ ಇಲ್ಲೆಲ್ಲ ಇದೆ. ಸೊ ಅಲ್ಲಿ ನಾವು ಗೋಡೌನಲ್ಲಿ ತೋರಿಸಿದ್ವಲ್ಲ, ಸೊ ಇಲ್ಲಿ ಡಿಸ್ಪ್ಲೇಗೆ ಹಾಕಿದ್ದಾರೆ. ಈ ಥರ ಪ್ರತಿಯೊಂದು ಐಟಮ್ ಸಿಗುತ್ತೆ. ಚೆನ್ನಾಗಿದೆ ನೋಡಿ. ಇಷ್ಟು ವೆರೈಟೀಸು ಡೆಕೋರೇಷನ್ ಐಟಮ್ ಇದೆಲ್ಲ ಅದೇ ನೋಡಿ. ಸ್ಟಾರ್ಟಿಂಗ್ ಟ್ವೆಂಟಿ ಫೈವ್ ರುಪೀಸಿಂದ ನಿಮಗೆ ಡೆಕೋರೇಷನ್ ಐಟಮ್ಸ್ಗಳು ಸಿಗ್ಬಿಡುತ್ತೆ ಇವರ ಶಾಪಲ್ಲಿ. ವಿಶಾಲ್ ಡೆಕೋರೇಷನ್ ಅಂತ ಕುಂಬಾರ್ಪೇಟೆ ರೋಡಲ್ಲಿ ಲೊಕೇಟ್ ಆಗಿರುತ್ತೆ. ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಆರ್ಟಿಫಿಷಿಯಲ್ ಫ್ಲವರು ಈ ಥರದ್ದು ಕೂಡ ಸಿಗುತ್ತೆ ನೋಡಿ, ಚೆನ್ನಾಗಿದೆ.
ಈ type single single piece roses ಬೇಕಂದ್ರೆ ರೋಸಸ್.
ಸಿಂಗಲ್ ಪೀಸು ಸಿಗುತ್ತೆ. ಓಕೆ, ಎಷ್ಟಿದು?
ಹಾಂ, ಒನ್ ಫೈವ್ ರುಪೀಸ್.
ಒಂದು ಫೈವ್ ರುಪೀಸು, ಒಂದು ಫ್ಲವರು ಫೈವ್ ರುಪೀಸ್ ಅಂತ. ಚೆನ್ನಾಗಿದೆ. ಸೊ ಅದ್ರಲ್ಲಿ ಕಲರ್ ಆಪ್ಷನ್ ಇದೆ ನೋಡಿ, ಬೇರೆ ಬೇರೆ ಕಲರ್ಸ್ ಕೂಡ ಸಿಗುತ್ತೆ. ಇಷ್ಟು ವೆರೈಟೀಸ್ ಇದೆ ಡೆಕೋರೇಷನ್ ಐಟಮ್ಸಲ್ಲಿ. ಅಂಬ್ರೆಲ್ಲ ಕೂಡ ಸಿಗುತ್ತಾ?
ಹಾಂ ma'am, Rajasthani umbrella decoration.
Rajasthani umbrella. Okay, Rajasthani umbrella ಅಂತ ನೋಡಿ, ಇದು ಚೆನ್ನಾಗಿದೆ. ಎಷ್ಟು ಸರ್ ಇದು?
ಹಾಂ, ನೂರು ರೂಪಾಯಿ.
Hundred rupees only. Okay.